ನಮಸ್ಕಾರ ವೀಕ್ಷಕರಿಗೆ, ನಾನು ವಾದಿರಾಜ್ ಸಾಗರ್. ಕನ್ನಡ ಚಿತ್ರರಂಗದ ವಿವಾದದ ಬಗ್ಗೆ ಅಂದ್ರೆ ಕಾಂಟ್ರವರ್ಸಿ ಬಗ್ಗೆ ನಿಮಗೆಲ್ಲ ಗೊತ್ತೇ ಇದೆ. ನಾನಿಲ್ಲಿ ಯಾವ ನಾಯಕ ನಟನ ಬಗ್ಗೆ ಆಗಲಿ ಅಥವಾ ಇನ್ನೊಬ್ಬ ಯಾರೋ ವ್ಯಕ್ತಿಗಳ ಬಗ್ಗೆ ಆಗಲಿ ಅಥವಾ ಅವರ ಕಾಂಟ್ರವರ್ಸಿ ಬಗ್ಗೆ ನಾನು ಇಲ್ಲಿ ಮಾತಾಡ್ತಾ ಇಲ್ಲ. ನಾನು ಹೇಳ್ತಿರೋದು ಇಂಥ ಕಾಂಟ್ರವರ್ಸಿಗಳಿಂದ ಅವರ ಅಭಿಮಾನಿಗಳಿಗೆ ಆಗುವ ತೊಂದರೆಗಳ ಬಗ್ಗೆ. ಹೌದು, ಮೊದಲನೇದಾಗಿ ಕನ್ನಡ ಚಿತ್ರರಂಗ ಸಿನಿಮಾ ವಿಚಾರಕ್ಕಿಂತ ಹೆಚ್ಚಾಗಿ ಬೇರೆ ವಿಚಾರಕ್ಕೆ ಪ್ರಚಾರ ಪಡ್ಕೊಳ್ತಾ ಇದೆ. ಇದು ಪರಭಾಷಿಗರಿಗೆ, ಪರ ಚಿತ್ರರಂಗದವರಿಗೆ ಒಂಥರ ಮೃಷ್ಟಾನ್ನ ಭೋಜನ ಇದ್ದ ಹಾಗೆ. ಮೊದಲನೇದಾಗಿ ನಟ ಅಂದ ಮೇಲೆ ಅಭಿಮಾನಿಗಳಿದ್ದೇ ಇರ್ತಾರೆ. ಅವರು ನಟ ಒಂದು ಚಿತ್ರ ಮಾಡ್ಲಿ, ಇಲ್ಲ 50 ಮಾಡ್ಲಿ, 100 ಮಾಡ್ಲಿ, ಅವರ ಅಭಿಮಾನಿಗಳು ಇದ್ದ ಮೇಲೆನೆ ಅವರು ನಾಯಕ ನಟರಾಗಿ ಚಿತ್ರರಂಗದಲ್ಲಿ ಗುರುತಿಸ್ಕೊಳ್ಳೋಕೆ ಸಾಧ್ಯ. ಈ ಅಭಿಮಾನಿಗಳಲ್ಲಿ ಎರಡು ವರ್ಗ ಇದೆ. ಹೌದು, ಒಂದು ಚಿತ್ರವನ್ನ ನೋಡಿ, ಅವರ ನಟನೆಯನ್ನು ನೋಡಿ, ಅವರ ಆಕ್ಷನ್ ಅನ್ನ ನೋಡಿ ಅಭಿಮಾನಿಗಳಾದವರು. ಇನ್ನೊಂದು ವ್ಯಕ್ತಿಯನ್ನ ನೋಡಿ, ವ್ಯಕ್ತಿತ್ವವನ್ನ ನೋಡಿ, ಅವರ ಸಾಮಾಜಿಕ ಕಾರ್ಯವನ್ನ ನೋಡಿ ಅಭಿಮಾನಿಗಳಾದವರು. ಒಬ್ಬ ನಾಯಕ ನಟನ ಸಿನಿಮಾ ಸೋತಾಗ ಈ ವರ್ಗಗಳು ಏನು ಹೇಳಿದೆ, ಅಭಿಮಾನಿ ವರ್ಗಗಳು ಅಷ್ಟು ತಲೆ ಕೆಡಿಸ್ಕೊಳೋದಿಲ್ಲ. ಯಾಕೆಂದ್ರೆ ಮತ್ತೊಂದು ಸಿನಿಮಾ ಬರುತ್ತೆ, ಮತ್ತೆ ಗೆಲುವು ಸಿಕ್ಕೇ ಸಿಕ್ಕತ್ತೆ ಅನ್ನೋದು ನಂಬಿಕೆ ಇರುತ್ತೆ. ಆದ್ರೆ ಆ ನಾಯಕ ನಟನ ವೈಯಕ್ತಿಕ ಜೀವನದಲ್ಲಿ ಅಥವಾ ಸಾಮಾಜಿಕ ವೇದಿಕೆಯಲ್ಲಿ ಇಂಥ ಕಾಂಟ್ರವರ್ಸಿ ಸೃಷ್ಟಿಯಾದಾಗ ಒಂದು ವರ್ಗ ತಲೆ ಕೆಡಿಸ್ಕೊಂಡೇ ಇದ್ರೂ ವ್ಯಕ್ತಿತ್ವದಿಂದ ಅಭಿಮಾನಿಯಾದ ವರ್ಗ ತಲೆ ಕೆಡಿಸ್ಕೊಳುತ್ತೆ. ಯಾಕೆ ಗೊತ್ತಾ? ಆ ವ್ಯಕ್ತಿತ್ವದಿಂದ ಅಭಿಮಾನಿಯಾದ ವರ್ಗಕ್ಕೆ ಈ ಕಾಂಟ್ರವರ್ಸಿಯನ್ನ ತಗೊಳೋದಕ್ಕೆ ಆಗೋದಿಲ್ಲ. ಯಾಕಂದ್ರೆ ಈ ಕೇವಲ ಆ ನಾಯಕ ನಟದ ಅಭಿಮಾನಿಗಳಷ್ಟೇ ಅಲ್ಲ, ಬೇರೆ ನಾಯಕ ನಟದ ಅಭಿಮಾನಿಗಳು ಕೂಡ ಈ ಸಾಮಾಜಿಕ ಜಾಲತಾಣದಲ್ಲಿ, ಸಾಮಾಜಿಕ ವೇದಿಕೆಗಳಲ್ಲಿ ಇದ್ದಾರೆ. ಈ ಕಾಂಟ್ರವರ್ಸಿಗಳನ್ನ ಪದೇ ಪದೇ ಆ ವ್ಯಕ್ತಿಗಳ ಹತ್ರ, ಅಭಿಮಾನಿಗಳ ಹತ್ರ ಹೇಳಿದಾಗ ಅಭಿಮಾನಿಗಳು ತಲೆ ಕೆಡಿಸ್ಕೊಂತಾರೆ. ಪ್ರತಿಯೊಮ್ಮೆ ಇದೊಂದೇ ಕಾಂಟ್ರವರ್ಸಿಗಳು ಮತ್ತೆ ಮತ್ತೆ ಹುಟ್ಟು ಬಂದಾಗ ಅವರಿಗೆ ಒಂಥರ ಮುಜುಗರಗೀಡಾಗುತ್ತೆ. ಅವಾಗ ಸಾಮಾಜಿಕ ಜಾಲತಾಣದಿಂದ ಅಷ್ಟೇ ಅಲ್ಲದೆ ಅವರು ಆ ನಾಯಕ ನಟನಿಂದ ಕೂಡ ದೂರ ಆಗ್ತಾರೆ. ಹಾಗಾಗಿ ಪ್ರತಿಯೊಬ್ಬ ನಾಯಕ ನಟರಾಗ್ಲಿ, ಯಾರೇ ಆಗ್ಲಿ, ಯುವ ನಾಯಕ ನಟರಾಗ್ಲಿ ಕಾಂಟ್ರವರ್ಸಿಯಿಂದ ದೂರ ಇರಬೇಕು. ಇನ್ನೊಂದು, ಆ ನಾಯಕ ನಟರಿಗೆ ನೆನಪಿರಬೇಕು, ತಾವು ಬದುಕ್ತಾ ಇರೋದು ಅಭಿಮಾನಿಗಳಿಂದ. ಅಭಿಮಾನಿಗಳನ್ನ ತಲೆ ತಗ್ಗಿಸುವಂತ ಕೆಲಸಗಳು ಯಾವತ್ತೂ ಆ ನಾಯಕ ನಟರು ಮಾಡಬಾರದು. ಹಾಗೆ ಅಭಿಮಾನಿಗಳು ಕೂಡ ನಾಯಕ ನಟರು ತಲೆ ತಗ್ಗಿಸುವಂತ ಕೆಲಸಗಳನ್ನು ಕೂಡ ಮಾಡಬಾರದು. ಹೀಗೆ ಹೇಳ್ತಾ ಆಮೇಲೆ ನಿಮ್ಮ ಕಮೆಂಟ್ಸ್ಗಳೇನಾದ್ರು ದಯವಿಟ್ಟು ಕಮೆಂಟ್ಸ್ ಮುಖಾಂತರ ನಮಗೆ ತಿಳಿಸಿ. ಅಷ್ಟೇ ಅಲ್ಲದೆ ಕಮೆಂಟ್ಸ್ ಮಾಡ್ಬೇಕಾದ್ರೆ ದಯವಿಟ್ಟು ಒಂದು ನೆನಪಿಟ್ಕೊಳ್ಳಿ, ನಿಮ್ಮ ಕಮೆಂಟ್ಸ್ ನಿಮ್ಮ ಭಾಷೆ ನಿಮ್ಮ ವ್ಯಕ್ತಿತ್ವವನ್ನು ತೋರಿಸುತ್ತೆ. ಅಷ್ಟೇ ಅಲ್ಲದೆ ಬೇರೆ ಅಭಿಮಾನಿಗಳ ಬಗ್ಗೆ ಅಂದ್ರೆ ಬೇರೆ ನಾಯಕ ನಟರ ಬಗ್ಗೆ ಕಮೆಂಟ್ಸ್ ಮಾಡ್ಬೇಕಾದ್ರೆ ತಿಳ್ಕೊಳ್ಳಿ, ಅದು ನಿಮ್ಮ ನಾಯಕರ ವ್ಯಕ್ತಿತ್ವ ಅಥವಾ ನಿಮ್ಮ ವ್ಯಕ್ತಿತ್ವವನ್ನು ತೋರಿಸುತ್ತೆ. ಹಾಗಾಗಿ ನಿಮ್ಮ ಭಾಷೆ ಸ್ಪಷ್ಟವಾಗಿರ್ಲಿ, ವಿಚಾರ ಒಳ್ಳೇದಾಗಿರ್ಲಿ ಅಂತ ಹೇಳ್ತಾ ಮುಂದಿನ ಕಾರ್ಯಕ್ರಮ ಮತ್ತೆ ಸಿಗ್ತೀನಿ. ಅಲ್ಲಿಯವರೆಗೆ ನಮಸ್ಕಾರ.